ಪೂಜ್ಯ ಸ್ವಾಮೀಜಿಗಳು ಹಾಗೂ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಅನನ್ಯ ಧನ್ಯವಾದಗಳನ್ನು ತಿಳಿಸುತ್ತಾ, ಮಾನ್ಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತಹ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರು ಕೂಡ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಒಂದು ಶಾಹು ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನೆರವೇರಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ. ಅವರಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರು, ಮಾನ್ಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ ಇವರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ ಕೇಳಿಕೊಳ್ಳುತ್ತಾ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿಗಳೊಡಗೂಡಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯದಲ್ಲಿ ಭಾಗಿಗಳಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಯಾವುದೇ ಸಮಾಜದ ಪ್ರಗತಿಯು ಆ ಸಮಾಜದ ಶಿಕ್ಷಣದ ಪ್ರಗತಿಯನ್ನ ಅವಲಂಬಿಸಿರ್ತದೆ. ಇದು ಭಾರತ ರತ್ನ ಡಾಕ್ಟರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಶಿಕ್ಷಣದ ಕುರಿತಾದ ನುಡಿಯಾಗಿದೆ. ಸಂಪತ್ತಿಗಿಂತ ನಾವು ಜ್ಞಾನಕ್ಕೆ ಆದ್ಯತೆಯನ್ನ ನೀಡಬೇಕಾಗಿದೆ. ಏಕೆಂದರೆ ಸಂಪತ್ತು ಕ್ಷಣಿಕ.
Sir, hello sir.
ಹಾಗೆ ಈ ಕಾರ್ಯಕ್ರಮದಲ್ಲಿ
ಸರ್, ಕಡೆ ಕಡೆ ಸರ್, ಸರ್, ಹಲೋ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಪುಟ್ಟರಂಗ ಶೆಟ್ಟಿರವರು, ಮಾನ್ಯ ಅಧ್ಯಕ್ಷರು MSL ಹಾಗೂ ಶಾಸಕ.
ಕಾರ್ಯಕ್ರಮ ಹಾಕೋತೀವಿ ಅಂತೇಳಿ ನೀವು ಹೇಳಿದ್ರಿ. ಸಮಾಜಮುಖಿಯಾಗಿ ನಿಮ್ಮ ಸಂಘ ಕೆಲಸ ಮಾಡೋದ್ರ ಪಟ್ಟಿ ಹೇಳಿದ್ರಿ. ತುಂಬ ಸಂತೋಷ. ಈಗ ಬುದ್ಧ ಏನು ಹೇಳಿದ್ರು ನಮಗೆ ಅಂದರೆ, ನಿಮಗೆ ನೀವೇ ಬೆಳಕು, ನಿಮಗೆ ನೀವೇ ಗುರು. ಬುದ್ಧ ಹೇಳಿರೋದು, ಯಾರನ್ನೂ ಕಾಯಬೇಡಿ. Your teacher by yourself, your life by yourself. ನಿಮಗೆ ನೀವೇ ಗುರು, ನಿಮಗೆ ನೀವೇ ಬೆಳಕು. ಈಗ ಅಮರ್ ಸೇನ್ ಇದಾರಲ್ಲ, ಅವರು ನೋಬೆಲ್ ಪ್ರೈಸ್ ಬಂತವರು. ಅರ್ಥಶಾಸ್ತ್ರದ ಹಣಕಾಸು ವಿಷಯದಲ್ಲಿ ಪುಸ್ತಕ ಬರೆದಿದ್ರು ಅವರು. ನೋಬೆಲ್ ಪ್ರೈಸ್ ಬರೆದು ಒಂದು ತಮಾಷೆನ? ಸಣ್ಣ ವಿಷಯ ಅಲ್ಲ. ಆವಾಗ ಏನು ಹೇಳಿದ್ರು ಅಂದರೆ ಅವರು, "Ambedkar is my teacher of economics."
ಇವ್ರು ಯಾರು? ಅಮರ್ತ್ಯ ಸೇನ್ ಏನು ಹೇಳಿದ್ರೆ, ನೀವೆಲ್ಲ ಹುಡುಗರು ಟೀಚರು. ಅಮರ್ತ್ಯ ಸೇನ್ ನೋಬೆಲ್ ಪ್ರೈಸ್ ಅಂತ ಅವ್ರ ಟೀಚರ್ ಯಾರು ಅಂತ ಹೇಳಿದ್ರು ಅವರು? Ambedkar is my teacher of economics. ಆ ಥರ ಹೇಳ್ತಾರೆ ಒಂದು. ಇನ್ನೊಂದು ಸರಿ, ಆವರೇಜ್ 247 ಜನ ಮಕ್ಕಳು ಒಂದರಿಂದ 10 ರ್ಯಾಂಕ್ ಪಡೆದಿದ್ದಾವೆ. ಪ್ರತಿಷ್ಠಿತ ಶಾಲೆಗಳಲ್ಲೂ ರ್ಯಾಂಕ್ ಬಂದಿಲ್ಲ. ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಈ ಕಿತ್ತೂರು ರಾಣಮ್ಮ ಈ ಥರ ಮಾಡ್ತೀವಲ್ಲ, 247 ಜನ ಮಕ್ಕಳು 1ರಿಂದ 10ರ ರ್ಯಾಂಕನ್ನು ಪಡ್ಕೊಂಡಿದ್ದಾವೆ. ಅಂದರೆ ಬುದ್ಧಿ, ಜ್ಞಾನ ಯಾರ ಆಸ್ತಿನೂ ಅಲ್ಲ, ಯಾವ ಧರ್ಮದ್ದೂ ಅಲ್ಲ, ಯಾವ ಜಾತಿದೂ ಅಲ್ಲ. ನಮ್ಗೆ ಬೇಕಾಗಿರೋದು ಅದಕ್ಕೆ ಪೂರಕವಾದಂಥ ವಾತಾವರಣ, ಅನುಕೂಲಗಳು, ಪ್ರೋತ್ಸಾಹ ಮತ್ತು ಅವ್ರಿಗೆ ಬೇಕಾದಂಥ ಸನ್ನಿವೇಶ. ಇಷ್ಟನ್ನು ಕೊಟ್ಟರೆ ಅಂಬೇಡ್ಕರೇ ಎಕ್ಸಾಂಪಲ್, ಅಂಬೇಡ್ಕರ್ ಅವರೇ ಎಕ್ಸಾಂಪಲ್. ವಿಶ್ವದಲ್ಲಿ ಅವರಷ್ಟು ಪುಸ್ತಕ ಓದಿರೋರು ಒಬ್ಬರು ಇಲ್ಲ, 50,000 ಪುಸ್ತಕ ಓದಿದ್ದಾರೆ, ಯಾರೂ ಇಲ್ಲವೇ ಇಲ್ಲ ಪ್ರಪಂಚದಲ್ಲಿ. ಅವರನ್ನು ನಾವು ಉದಾಹರಣೆ ಇಟ್ಕೊಂಡು ನಮ್ಮ ಮುಂದಿನ ಪೀಳಿಗೆಯನ್ನು, ಮುಂದಿನ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಅದಕ್ಕೆ ನಮ್ಮ ಶಿಕ್ಷಕರ ಸಂಘ ಪ್ರೋತ್ಸಾಹದಾಯಕವಾಗಿ, ನೌಕರ ಸಂಘ, SC ST ನೌಕರ ಸಂಘ ಎಲ್ಲ ಸೇರ್ಕೊತದೆ. ಹೌದು, ಅದೇ ಬೇರೆ ಹೆಸರು ಮಾಡಿದ್ವಿ ಅಂದ್ರಲ್ಲ, ಮೊದಲೇನೋ ಮಾಡಿದ್ರು, ಈಗೇನು? ಓಕೆ, ಅದೇ ಬಸವಣ್ಣ ಹೇಳಿದ್ರಲ್ಲಪ್ಪ, ನಿನ್ನ ನೀತಿಡಿ. ನಾವೆಲ್ಲ ನಿನ್ನ ನೀತಿಡಿ ಅಂತ ಬಸವಣ್ಣ ನೀತಿ ಅನುಸರಿಸ್ಕೊಂಡ್ರೆ ಆಮೇಲೆ ನಾವು ಹುಡುಗರಿಗೆಲ್ಲ ಹೇಳ್ಕೊಬೋದು, ತಿಳಿಸ್ಕೊಬೋದು. ಸೊ ಅದು ಮಾಡಿ ಅಂತ ಹೇಳಿ ನೀವು ಮಾಡಿರೋ ಕಾರ್ಯಕ್ರಮನ ಶ್ಲಾಘನೆ ಮಾಡಿ, ಸಮಯ ಆಗಿರೋದ್ರಿಂದ ನಿಮ್ಮೆಲ್ಲ ಕ್ಷಮೆ ಕೇಳಿ, ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಶುಭ ಕೋರಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಧನ್ಯವಾದ.
ನಮ್ಮ ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರದ 5 ತಾಲೂಕು ಸಂಬಂಧಪಟ್ಟ ವಿದ್ಯಾರ್ಥಿಗಳಿಗೆ ಈ ಪ್ರತಿಭಾ ಪುರಸ್ಕಾರನ ಮಾಡುವಂಥ ತೀರ್ಮಾನ ಕೈಗೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನನಗೆ ನಿಜಕ್ಕೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಬೇಕು ವಿದ್ಯಾರ್ಥಿಗಳಿಗೆ. ಕಾರಣ, ಮೊನ್ನೆ ಸರ್ಕಾರದ ತೀರ್ಮಾನ ನಾನು ಪತ್ರಿಕೆಯಲ್ಲಿ ಓದಿದೆ. Minimum marks to pass a subject 35 ಇತ್ತು ಮೊದಲು, ಅಲ್ವಾ? ತಾವು ಓದ್ರೆ ಅದು ಹೆಚ್ಚಾಗಬೇಕೋ ಕಮ್ಮಿ ಆಗಬೇಕು? ಹೆಚ್ಚಾಗಬೇಕಾಗಿತ್ತು.
ಗೊತ್ತಾಗ್ತಾ ಇಲ್ಲ. ನನಗೇನೋ ಅನಿಸ್ತಾ ಇದೆ, ಈ ಎಕ್ಸಾಮಿನೇಷನ್ ಸೆಂಟ್ರಲ್ಲೆಲ್ಲ CC camera ಹಾಕೋಕೆ ಶುರು ಮಾಡಿದ್ಮೇಲೆ sir, the results have come down. ಹಾಗಾಗಿ ಟು ಎನ್ಕರೇಜ್ ಸ್ಟೂಡೆಂಟ್ಸ್ ಇದನ್ನು from 35 to 33%, 35 marks ಇಳಿಸಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಬಟ್ ಇಲ್ಲಿ ನೋಡಿದ್ರೆ ಹೆಮ್ಮೆ ಅನಿಸುತ್ತೆ ತಮ್ಮನ್ನೆಲ್ಲ. 90% ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅದರಲ್ಲೂ ಕೂಡ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ನಮ್ಮೆಲ್ಲ ಸೋದರ ಸೋದರ ಮಕ್ಕಳು ಇವತ್ತಿನ ದಿವಸ ತಾವು ಇಲ್ಲಿ ಆ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿದ್ದೀರ.
ನೀವು ಅಂಬೇಡ್ಕರನ್ನು ಹುಡುಕ್ತಕ್ಕಂಥ ಬಗೆ ಹೇಗೆ? ಏಪ್ರಿಲ್ 14 ಹುಡುಗದ, ಡಿಸೆಂಬರ್ 6 ಕ್ಯಾಂಡಲ್ ಹುಡುಕದ, ಅಥವಾ Ambedkar is sacrifice, Ambedkar is dedication, Ambedkar ಅಂದ್ರೆ ತ್ಯಾಗ. ತ್ಯಾಗ ಬಿಟ್ಟು ಏನು ಇಲ್ಲ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ಲಿಕ್ಕೆ. ಸಮಗ್ರ ಕುಟುಂಬವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮ ಜೇಬಲ್ಲಿ ಪೆನ್ ಇರಬೇಕಾದ್ರೆ ಅವರು ಇಡೀ ಕುಟುಂಬನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ನೀವು ಒಬ್ಬರು ಕಳ್ಕೊಳಕ್ ತಯಾರಿಲ್ಲ. ನೀವು ಆ ಹೆಣ್ಮಗಳು ವಾಚ್ ಕಟ್ಟಿಲ್ಲ, ಉಂಗುರ ಹಾಕಿಲ್ಲ. ಯಾಕೆ ಅಂದ್ರೆ ನನ್ನ ತಾಯಿ ಪ್ರಾಮಿಸ್ ಮಾಡಿಸ್ಕೊಂಡಿದ್ದಾಳೆ. ಅವಳು MAನೂ ಓದಿಲ್ಲ, PhDನೂ ಓದಿಲ್ಲ. ಅವ್ರು ಅವ್ವ ಮಾರ್ವಾಡಿ ಮೇಲೆ ಪಾತ್ರ ತೊಳೆಯೋಳು. What a great sacrifice. ಋಣ ತೀರಿಸ್ತಕ್ಕಂಥ ಕೆಲಸ ಎಂಥದು? ಒಬ್ಬ assistant commissioner of Kollegal Mahesh, he became ADC. ಒಬ್ಬ ಅಧಿಕಾರಿ ಅಂಬೇಡ್ಕರ್ನ ಹುಡುಕೋ ಬಗೆ ಹೇಗೆ? He created a new history. He created new history. ಯಾವುದು? ಹುಟ್ಟಿ ಬಂದ ಸಮಾಜವನ್ನ, ಯಾರು ತಾನು ಜನ್ಮವೆತ್ತಿದ ಸಮುದಾಯವನ್ನ ಹಿಂದೆ ತಿರುಗಿ ನೋಡಿ ಅಪಮಾನಕ್ಕೆ ಅವಮಾನಕ್ಕೆ ಅಂಜದೆ, ಬಿಸಿಲು ಬಿರುಗಾಳಿಗೆ ಲೆಕ್ಕಿಸದೆ, ಯಾರು ತಾನು ಹುಟ್ಟಿ ಬಂದಂತ ಸಮುದಾಯದ ಏಳಿಗೆಗೋಸ್ಕರ ದುಡಿತಾನೋ ಅವನೇ ಕರ್ತವ್ಯಶೀಲ ಧನ್ಯನು ಅಂತಕ್ಕಂಥ ಮಾತನ್ನ ಅಂಬೇಡ್ಕರ್ ಹೇಳಿದ್ರು. ನಾವು ಋಣ ತೀರಿಸುವ ಕೆಲಸವನ್ನ ಮಾಡ್ತಿಲ್ಲ, ಅದಕ್ಕೆ ಬೀದಿಲಿ ನಿಂತಿದ್ದೀವಿ. Still allegation in the street. Ambedkar Jayanti ಅಂದ್ರೆ ಡಿಜೆ, ಅಂಬೇಡ್ಕರ್ ಜಯಂತಿ ಅಂದ್ರೆ ಡ್ಯಾನ್ಸು, ಅಂಬೇಡ್ಕರ್ ಜಯಂತಿ ಅಂದ್ರೆ ಡ್ರಿಂಕ್ಸು.
ಅಂಬೇಡ್ಕರ್ ಅವರ ಜಯಂತಿಗಳು ಮೆರವಣಿಗೆ ಅಲ್ಲ, ಬರವಣಿಗೆ. ಅಂಬೇಡ್ಕರ್ ಜಯಂತಿ ಪುತ್ಥಳಿಗಳಲ್ಲ, ಪುಸ್ತಕಗಳು ಮಾತಾಡ್ಬೇಕು. ಎಲ್ಲಿ ಪುಸ್ತಕಗಳು ಓಪನ್ ಆಗ್ತಾವೋ ಅಲ್ಲಿ become a DC, become a SP, become a judge, become a justice, ಬೇಕಾದಂತ ಆಫೀಸರ್ಗಳಾಗ್ತಾರೆ. ನಮ್ಮ ಮನೆಯ ಮಕ್ಕಳು ಪುಸ್ತಕದ ಜೊತೆ ಮಾತಾಡಬೇಕು. ಇಷ್ಟು ಸ್ಯಾಕ್ರಿಫೈಸ್ನ ಅಂಬೇಡ್ಕರ್ ಮಾಡಿದ್ದಾರೆ, ಇಷ್ಟು ತ್ಯಾಗವನ್ನ ಅಂಬೇಡ್ಕರ್ ಮಾಡಿದ್ದಾರೆ. ಇವತ್ತು ಡೇಟ್ ಎಷ್ಟು? ಎಷ್ಟು? ಏನಿವತ್ತು? ಏನಿವತ್ತು? 1902 July 26. ಮೊಟ್ಟ ಮೊದಲ ಬಾರಿಗೆ ಕೊಲ್ಲಾಪುರದ ಸಂಸ್ಥಾನದಲ್ಲಿ SC, ST, OBCಗಳಿಗೆ ಮೀಸಲಾತಿಯನ್ನು ಜಾರಿ ಮಾಡಿರ್ತಕ್ಕಂಥ ಐತಿಹಾಸಿಕ ದಿನ ಇವತ್ತು, ಹಿಸ್ಟಾರಿಕಲ್ ಡೇ. ಮೀಸಲಾತಿಯನ್ನು ಜಾರಿ ಮಾಡಿದಂಥದ್ದು ಕೊಲ್ಲಾಪುರ ಸಂಸ್ಥಾನ. ಇಂತಹ ಪವಿತ್ರ ದಿನದಂದು ನೀವು ಕಾರ್ಯಕ್ರಮ
ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಅವರು ಬರ್ಕೊಟ್ಟೊಡೆದ
ಗುಂಡ್ಲುಪೇಟೆ ತಾಲೂಕಿನ ನಂದನ್, ನಂದನ, ನೇಹ, ರಿತಿಕಾ ಎಂ, ರಶ್ಮಿ. ಜೊತೆಗೆ SSLC ಮಕ್ಕಳು ಗುಂಡ್ಲುಪೇಟೆ ತಾಲೂಕು ಅವರಲ್ಲಿ ವಿನಂತಿಸಿಕೊಳ್ತೇವೆ. ಎಲ್ಲ ವಿದ್ಯಾರ್ಥಿಗಳಿಗೆ.
Swami, BM Nanjundaswamy, Anvita Arun.
ಒಂದು ಸರಿದಾರಿ, ಮೌಲ್ಯ ಆಧಾರಿತವಾಗಿ ಅಂತ ಪದ ಬಳಸ್ತಿದ್ದಾರೆ. ಮೌಲ್ಯ ಏನು? ನೇರ, ದಿಟ್ಟ, ನಿರಂತರ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆ ಹಾದಿಯಲ್ಲಿ ಅವರ ರಕ್ತ ನಾವೆಲ್ಲರೂ ಕೂಡ ಅವರನ್ನು ಗೌರವ.